ಏನು ಮಾಡ್ಲಿಕತ್ತೇವ ಸುಮ್ಮ ತಣ್ಣ ಕೂತ್ಬಿಟ್ಟಿಯಲ್ಲ.
ಹ್ಮ್ ಬಾರ ಸುಂದ್ರಿ, ಸುಮ್ ಕೂತಿದ್ ನೋಡಿ, ಕೆಲಸ ಮುಗೀತು. ಸುಂದ್ರಿ, ಮೊನ್ನೆ ಪ್ರಿಯಾ ನಿಮ್ಮ ಮನೆಗೆ ಬಂದಿದ್ಲನ?
ಹ್ಞೂ ಹೌದು ಬಂದಿದ್ಲು, ಬರ್ತಾಳೆ ಈಗ ಅವಾಗವಾಗ.
ಭಾರಿ ಜೀವಾಗಿರಿ ಬಿಡ ನೀನು ಪ್ರಿಯಾ, ಏನ್ ಸಮಾಚಾರ?
ಏ ಹಂಗೇನಿಲ್ವಾ, ಈಗೀಗ ನನ್ನ ಕಂಡ್ರೆ ಭಾಳ ಇಷ್ಟ ಆಗ್ಲಿಕತ್ತದ ಆಕಿಗೆ, ಅದಕ್ಕೆ ಬರೋದು ಹೋಗೋದು ಮಾಡ್ತಾಳೆ.
ಹೌದವಾ, ಈಗೀಗ ನೀನ್ ಕಂಡ್ರೆ ಇಷ್ಟ ಭಾಳ ಆಗ್ಲಿಕತ್ತದ ಅಂತ ನನಗೂ ಗೊತ್ತಾಗ್ಲಿಕತ್ತದ, ಆದ್ರ ಕಾರಣ ಏನು ಅಂತ ಕೇಳಿದೆ.
ಏ ಹಂಗೆ ಇರ್ತಾವಳ ಸುಮ್ಮ, ಅವನ್ನೆಲ್ಲ ಯಾಕೆ ತಲೆ ಕೆಡ್ಸ್ಕೋತಿ? ಆಕಿಗೆ ಜ್ಞಾನೋದಯ ಆಗಿರ್ಬೇಕು, ಸುಂದ್ರಿನ ಎದುರು ಹಾಕೊಂಡ್ರ ನಡೆಯಂಗಿಲ್ಲ ಅಂತ ಅನ್ಸಿರ್ಬೋದು, ಅದ್ರ ಸಂಬಂಧ ಬರ್ತಿರ್ಬೋದಲ್ಲ. ಹೋಲ್ ಬಿಡ,
ನನ್ನ ಹತ್ರನೇ ಎಷ್ಟು ಮುಚ್ಚಿರ್ತಾವ ನೋಡಿ ಸುಂದ್ರಿ, ಅಲಲಲ, ಏನೋ ಇರ್ಬೋದು ಅಂದ್ರ. ಬ್ಯಾ ಬಿಡವ, ಮತ್ ನಿಮ್ ನಿಮ್ ಪರ್ಸನಲ್ ನಾವೇ ಕೇಳಮ್ಮ, ಹೌದಿಲ್ಲ? ಏನ್ ಯಾಕೆ ಆಗಿರ್ಬೇಕು? ಆಯ್ತು, ನೀನು ಆಕಿ ಕ್ಲೋಸ್ ಆಗಿರಲ್ಲ ಅಷ್ಟೇ ಸಾಕು, ನಮ್ಮ ಮುಂದೆ ಏನು ಹೇಳೋದು ಬೇಕಾಗಿಲ್ಲ ತಗೋ. ಎಷ್ಟೇ ಅಲ್ಲಿ ನಾವೇನ್ ನಿಮ್ಗೆ ಸಂಬಂಧ.
ಇಂಥ ದಿಮಾಕಿನ ಮಾತು ಮಾತಾಡಬೇಡ ಸುಮ್ಮ, ನನಗೆ ಇಷ್ಟ ಆಗಂಗಿಲ್ಲ ನೋಡೊಟ್ಟ. ಯಾವಾಗಾರ ನಾನು ನಿನ್ ಬಿಟ್ಟು ಕೊಟ್ಟಿನೇನು? ನಿನ್ ಮುಂದೆ ಏನೋ ಹೇಳಾರ ಇದ್ದೀನೇನು? ಎದಕ್ಕೆ ನಾಟಕ ಮಾಡ್ತಿ?
ಅಲ್ಲ, ಮತ್ತೆ ಅಗಳಿಂದ ಕೇಳಿಕತ್ತೀನಿ ಏನಾಗ್ಯದ ಅಂತೇಳಿ. ಹಂಗ ಹಾವು ಮುಂಕ್ಷಿ ಇದ್ದವ್ರು ಒಮ್ಮೆ ಜೀವ ಆಗ್ಯಾರ ಅಂದಾಗ ಡೌಟ್ ಬರ್ತದಿಲ್ಲ, ಅದ್ರ ಸಂಬಂಧ ಕೇಳಿದ್ರೆ ಒಂದ್ ಸ್ವಲ್ಪ ಬಿಟ್ಕೊಡ್ತೀನಿ ನೋಡಿ ನೀನು.
ನಡಿಬಾರ್ದು ನಡ್ದದ, ಅದ್ರ ಸಂಬಂಧ ಆಕಿ ಆಗ್ಬಾರ್ದಂಗ ಆಗ್ಯಾಳ ಅಷ್ಟೇ. ನಾ ಹೇಳ್ತೀನಿ ಸುಮ್ಮ, ನಿನ್ ಮುಂದೆ ಆದ್ರೆ ನಿಮ್ಮ ಮಾಮಿಯರ ಮುಂದೆ ಅಲ್ಲಿ ಹೇಳ್ಬಾರ್ದು ನೋಡ. ದೊಡ್ಡ ಅನಾಹುತನೇ ಮಾಡೀನಿ ಹೇಳ ನಾನು.
ಏನ್ ಮಾಡಿ ಸುಂದ್ರಿ, ಅದಕ್ಕ ಅಷ್ಟು ನಿನ್ ಮುಂದೆ ಸೋತ ನಡೀತಾಳ ಹೋಗಿ, ಅಂಥದ್ದೇನ್ ಮಾಡಿದೆ ಯವ್ವ ಆಕಿ ನಿನ್ ಬಲಿ ಬರಂತದು?
ಏನ್ ಮಾಡ್ಲೆ ಸುಮ್ಮ, ಆಕಿನ ಸಿಟ್ಟು, ಆಕಿನ ಸೊಕ್ಕು, ಆಕಿನ ಅಹಂಕಾರ ನೋಡ್ಲಾರ್ದಂಗ ಆಯ್ತು ನನಗ. ಅವತ್ತ ಹೊಲ ಕರ್ಕೊಂಡು ಹೋಗಿನಿ, ಯಾವಾಗನು ಏನೇನಾರ ಹುಚ್ಚುಚ್ಚಕರ ಮಾತಾಡಿದ್ಲು. ಫಸ್ಟ್ ನಮ್ಮ ಹೊಲಕ್ಕನೇ ಬರಂಗಿಲ್ಲ ಅಂದ್ಲು. ಸಿಟ್ಟ ಬಂದಿತ್ತಂದ್ರೆ ನನಗ ಆಕಿ ಮಾಡಿದ ಒಂದು ಎರಡು ಅಲ್ಲ ನನಗ. ಅದ್ರ ಸಂಬಂಧ ಸೇಡಿಟ್ಟು ಒಂದೇನೋ ಮಾಡೇ ಬಿಟ್ಟೆ.
ಅದೇ ಏನ್ ಮಾಡಿದ್ ಹೇಳ ಸುಂದ್ರಿ, ನನಗೆ ಹಿಂಗ ತಡ್ಕೊಳದಂಗೆ ಕ್ಯೂರಿಯಾಸಿಟಿ ಕೊಡ್ಬೇಡ, ನಾ ಹೇಳ್ತೀನಿ ನೋಡು.
ಎಷ್ಟು ತಿಳಿಸಿ ಹೇಳಿದ್ರು ನನ್ನ ಹಾದಿಗೆ ಬರಲಿಲ್ಲ ಆಕಿ. ಅದ್ರ ಸಂಬಂಧ ಒಂದು ಐಡಿಯಾ ಮಾಡಿದೆ. ಈಗ ಹೆಂಗಿದ್ರು ಜನಗಣತಿ ನಡೆದತ್ತಲ್ಲ ಊರಾಗ, ಅದಕ್ಕೆ ಪ್ರಿಯಾ ಒಬ್ಬೇಕಿನೇ ಇದ್ದಾಗ ಹೋಗಿ ಮಾಹಿತಿ ತೊಗೊಂಬರ್ರಿ ಅಂತೇಳಿ ಅವ್ರನ್ನ ಅವ್ರ ಮನೆಗೆ ಕಳಿಸಿದೆ. ಆಕೆ ಎಲ್ಲ ಬಾಯಿ ಬಿಟ್ಲು ಬಿಟ್ಲು ತಮ್ಮದು ಏನೇನದ ಅಂತೇಳಿ. ನಾನು ಬಾಯಿ ಬಿಡೋಣ ಆಯಿತು ನೀವು ಬರ್ರಿ ಈಗ ಅಂತೇಳಿ ಪೊಲೀಸರ ಕಡೆಯಿಂದ ಫೋನ್ ಹಚ್ಚಿದೆ. ಹಿಂಗೆ ನೀವು ಸುಳ್ಳು ಮಾಹಿತಿ ಕೊಟ್ಟಿರಿ, ಇಷ್ಟೆಲ್ಲ ಇದ್ರು ಟ್ಯಾಕ್ಸ್ ಕಟ್ಟಲಾಗಿರಿ ನೀವು, ಪೊಲೀಸ್ ಸ್ಟೇಷನ್ಗೆ ಬರ್ರಿ ಅಂತೇಳಿ. ಗಾಬರಿ ಆಗಿಬಿಟ್ಲಕ್ಕಿ. ಗಾಬರಿ ಆಗಿ ತಂಡನೆ ಹೊಡೆದಾಳ. ಮಾಮ ಮಾಮಿಗೆ ಗೊತ್ತಾಗ್ಲಾರ್ದಂಗೆ ಬರ್ರಿ, ಇಲ್ಲಾಂದ್ರೆ ನಿಮ್ಮ ಮರ್ಯಾದೆ ಹೋಗ್ತದ ನೋಡು ಅಂತೇಳಿ ಪೊಲೀಸರು ಒಂದು ಸ್ವಲ್ಪ ಸ್ಟ್ರಾಂಗ್ ಆಗಿನೇ ಮಾತಾಡ್ಯಾರ. ಹಂಗಾಗಿ ಆಮೇಲೆ ನನ್ನ ಕಡೆಯಿಂದ ಫೋನ್ ಹಚ್ಚಿಸಿ ಅದನ್ನ ಬಗೆಹರಿಸು ಸುಂದ್ರಿ ಅಕ್ಕ, ಪ್ಲೀಸ್ ಸುಂದ್ರಿ ಅಕ್ಕ ಅಂತ ಹೇಳಿದ್ಲು. ಹ್ಮ್, ಮಾಡಿ ಹೆಂಗೋ ಮಾಡಿ ಗಂಡ ಗುಂಡಿ ಮಾಡಿ ಗಂಡಗೊಂದು ಹೆಂಡತಿ ಮಾಡಿ ನನ್ನ ಕಡೆ ಪ್ರಿಯಾ ಹೊಲಸ್ಕೊಳಂಗೆ ಮಾಡಿಬಿಟ್ಟು ನೋಡುವ ಸುಮ್ಮ.
ಅಯ್ಯೋ, ಇದು ಏನು ಮಾಮ ಮಾಮಿ ಗೊತ್ತೇ ಇಲ್ಲ ಏನ?
ಏಹೇ ಇಲ್ಲ, ಅವ್ರ ತನ ಹೋಗಬಾರ್ದಂತ ಹೇಳ್ಬಿಟ್ಟಿದ್ದೆ ನಾನು. ಅಲ್ಲ ಅವ್ರ ಹಂಗಿಲ್ಲ ಇಲ್ಲಲ್ಲ, ಆಕಿಗೆ ಏನು ಗೊತ್ತದ ಅವ್ರ ಮನೆ ಬಗ್ಗೆ ಏನು ಗೊತ್ತಿಲ್ಲ. ಮಾಮಾರ ಹಂಗೆಲ್ಲ ಎಲ್ಲಿ ಗೌರ್ಮೆಂಟ್ ಫೆಸಿಲಿಟಿ ಏನು ತಗೋತಾರ, ಆಮೇಲೆ ಟ್ಯಾಕ್ಸ್ ಕಟ್ಟೋದಕ್ಕೆ ಏನು ಗೊತ್ತದನೆ ಆಕಿಗೆ? ಮಾಮಾರ ಏನು ಮಾಡ್ಕೋತಾರ ಅನ್ನೋದು ಏನು ಗೊತ್ತಿಲ್ಲ. ಸುಮ್ ಸುಮ್ಮನೆ ಓದಿರ್ಬಿಟ್ಟದೆಲ್ಲ.
ನಿನ್ ತಲೆಯಾಗಿಂತ ಐಡಿಯಾಗಳು ಹೆಂಗಾರ ಹೊಳಿತಾವ ಸುಂದ್ರಿ, ಹೇಳು ನೋಡಮ್ಮ.
ಹಿಂಗೆ ಬರ್ತಿರ್ತಾವ ನಮ್ಮಂಥವ್ರಿಗೆ ಐಡಿಯಾಗಳು ಭಾಳ ಇರ್ತಾವಳ ಸುಮ್ಮ, ಅದು ಏನು ತಲೆ ಕೆಡ್ಸ್ಕೊಬೇಡ.
ಅದೇ ಟೈಮ್ನಾಗೆ ಮೀನಾಕ್ಷಿ ಅವ್ರ ಮನೆಗೆ ಹೋಗಿದ್ಲು. ಮೀನಾಕ್ಷಿನೂ ಒಂಚೂರು ಹೆಲ್ಪ್ ಮಾಡಿದ್ಲು ನನಗೆ ಇದ್ರಾಗ.
ಕರೆಗೂ ನೀ ಖತರ್ನಾಕ್ ಸುಂದರಿನೇ ಬಿಡವ.
ಹೋಗ್ಲಿ ಬಿಡು ಸುಮ್ಮ, ಈಗ ನಾ ಬೇರೆ ವಿಷಯಕ್ಕೆ ಬಂದೀನಿ, ನೀ ಏನೇನೋ ತಕೊಂಡ್ ಕೂತ್ ನೋಡಿ. ಈಗ ಒಂದು ಸ್ವಲ್ಪ ಬಿಜಾಪುರಕ್ಕೆ ಬ್ಯಾಂಕಿಗೆ ಹೋಗಿ ರೊಕ್ಕ ತಕೊಂಬರಂಬರ.
ಅಯ್ಯ ನಾ ಯಾಕೆ ಬರ್ಲೆ ಸುಂದ್ರಿ, ನೀವು ಬರುವ ನಾವಲ್ಲೇ.
ಏ ಹಿಂಗ್ಯಾಕೆ ಮಾಡ್ತಿ? ಇಷ್ಟು ದಿನ ಊರಿಗೆ ಹೋಗಿದ್ದಿ, ಎಲ್ಲೂ ಹೋಗಿಲ್ಲ. ಬಸ್ಸಿನ ಫ್ರೀ ಅದ, ಹೋಗ್ರಂ ಬಾ ಸ್ವಲ್ಪ. ಏನು ಹೋಗಾಗ ಒಂದು ತಾಸು ಬರಾಗ ಒಂದು ತಾಸು, ಎರಡು ತಾಸ್ನಾಗ ಬರ್ತೀವಿ ಬಾ.
ನೀ ಬರ್ಲಿಲ್ಲ ಅಂದ್ರೆ ಬಿಡಂಗಿಲ್ಲ ಇವ, ಮತ್ತೆ ನನಗೊಂದು ಏನಾರ ಮಾಡಿಡಾಕ್ ನೀನು. ಆಯ್ತು ತಗೋ ಬರ್ತೀನಿ ನಡಿ.
ನಮಸ್ಕಾರ ರೀ ಸರ್. ಹಾಂ ನಮಸ್ಕಾರ, ಏನು ಆಗ್ಬೇಕಾಗಿತ್ತು ಹೇಳ್ರಿ? ಏನಿಲ್ರಿ ಸರ, ಸ್ವಲ್ಪ ಪಾಸ್ಬುಕ್ ಚೆಕ್ ಮಾಡಿ ರೊಕ್ಕ ಎಷ್ಟು ಅದಾವ ಅಂತ ಹೇಳ್ಬೇಕಾಗಿತ್ತು ರೀ. ಹಾಂ ಹೇಳ್ತೀನಿ. ನಿಮ್ದೇನಿತ್ತು ರೀ ಮೇಡಮರ ಹೇಳ್ರಿ.
ನಂದೇನಿಲ್ಲ ಸರ, ನಾ ಸುಮ್ಮಿಕಿನ ಜೊತೆ ಬಂದೀನಿ.
ಬಸ್ ಫ್ರೀ ಅದಂದ್ಗನೆ ಇಬ್ಬರು ಮೂವರು ಬಂದ್ಬಿಡೋದು ಒಬ್ರು ಕೆಲ್ಸಕ್ಕೆ ಬ್ಯಾಂಕಿಗೆ. ಇವತ್ತು ಸರ್ವರ್ ಇಲ್ರಿ ಮೇಡಮರ, ನಾಳೆ ಬರ್ರಿ ನೀವು. ಹೌದ್ರಿ, ಆಯ್ತು ಹೇಳ್ರಿ. ಒಂದು ಇಪ್ಪತ್ತು ಸಾವಿರ ರೂಪಾಯಿ ತೆಗಿಬೇಕಾಗಿತ್ತು ರೀ, ಫಾರ್ಮ್ ಕೊಡ್ರಿ. ಚೆಕ್ ಇದ್ರೆ ಕೊಟ್ಟು ಬಿಡ್ರಲ್ಲ. ಇಲ್ರಿ ಸರ, ಚೆಕ್ ಪಕ್ಕು ತೊಗೊಂಡಿಲ್ರಿ ನಾನು. ನಮಗೆ ಮೊದ್ಲಿನ ಸರ್ ಇದ್ರಲ್ರಿ ಅವರು, ನಾವು ಬಂದ್ಗನೆ ಒಂದು ಫಾರ್ಮ್ ಕೊಟ್ಬಿಡ್ತಿದ್ರಿ, ಅದಕ್ಕೆ ಸಹಿ ಮಾಡಿ ಕೊಡೋಣ, ರೊಕ್ಕ ತೆಗೆದು ಕೊಟ್ಬಿಡ್ತಿದ್ರಿ. ನೀವು ಹಂಗೆ ಕೊಟ್ಬಿಡ್ರಿ. ನೀವೇ ಫಾರ್ಮ್ ತುಂಬ್ಕೊಡ್ತೀರ ತುಂಬ್ಕೊಡ್ರಿ, ಇಲ್ಲಾಂದ್ರೆ ಈಗ ನಮ್ಗೆ ತುಂಬ್ಕೊಳ್ಳೋಷ್ಟು ಸ ಟೈಮ್ ಇಲ್ಲ ಈಗ. ವರ್ಕರ್ನು ಯಾರೂ ಇಲ್ಲ, ನಾ ಒಬ್ಬನೇ ಇದ್ದೀನಿ, ಕೆಲಸ ಭಾಳ ಅದ, ನಾಳೆ ಬರ್ರಿ. ಅಲ್ರಿ ಸರ, ನಮಗೆ ಸುಧಾರ್ಸಂಗಿಲ್ಲ ಅಂತೇಳಿ ನಿಮಗೆ ಹೇಳ್ತೀವಲ್ಲ, ರೊಕ್ಕ ನಮ್ಮ ರೊಕ್ಕ ನಮಗೆ ಕೊಡ್ಲಿಕ್ಕೆ ನಾಳೆ ಬಾ ನಾಳೆ ಬಾ ಅಂದ್ರೆ ಹೆಂಗ್ರಿ? ಒಬ್ರಿಗೆ ಕೊಡ್ಬೇಕ್ರಿ, ನಾವು ಅರ್ಜೆಂಟಾಗಿ ತಗೊಂಡು ಹೋಗ್ಬೇಕು ರೊಕ್ಕ, ಅದಕ್ಕೆ ಬಂದೀವಿ ಊರಿಂದ ಊರಿಗೆ. ಹಿಂಗೊಮ್ಮಿಂದೊಮ್ಮೆ ಬಂದು ನಮಗೆ ಕಿರಿಕಿರಿ ಹಚ್ಚೋದಕ್ಕಿಂತ ಎ ಟಿ ಎಮ್ ತೊಗೋಬೇಕು, ಅಲ್ಲೇ ತೊಗೊಂಬಿಡ್ಬೇಕು ಅರ್ಜೆಂಟ್ ಇತ್ತಂದ್ರೆ ರೊಕ್ಕ. ಆಯ್ತು ಹೇಳ್ರಿ, ಅದು ನಾಳೆ ತಗೋತೀನಿ ರೀ, ಇವತ್ತು ಒಂದು ಸ್ವಲ್ಪ ಅರ್ಜೆಂಟ್ ಅದ್ರಿ ರೊಕ್ಕ ತೆಗೆದು ಕೊಡ್ರಿ ಸರ್. ಹಿಂಗೆ ಒಮ್ಮಿಂದೊಮ್ಮೆ ಬಂದು ನಿಂತು ರೊಕ್ಕ ಕೊಡ್ರಿ ರೊಕ್ಕ ತೆಗೆದು ಕೊಡ್ರಿ ಅಂದ್ರೆ ನಾ ಏನು ಕಿಶೆದಂತ ತೆಗೆದು ಕೊಡ್ಲೇನ್ರಿ?
ಸರ ನಿಮ್ಮ ಕಿಶದನ್ ರೊಕ್ಕ ಯಾಕೆ ತೆಗೆದು ಕೊಡ್ತೀರಿ? ಬ್ಯಾಂಕ್ ನಾನು ಕೊಡ್ರಿ ಸಾಕಷ್ಟೇ. ಒಂದು ಸಹಿ ಮಾಡ್ಕೊಡ್ತಾಳ ಬಡ ಬಡ, ಇಷ್ಟು ಮಾತಾಡೋಷ್ಟಿಗೆ ರೊಕ್ಕ ತೆಗೆದು ಕೊಡ್ತಿದ್ರಿ ಈಗ. ಸುಮ್ಮನೆ ಹಿಂಗ ಕಿರಿಕಿರಿ ಮಾಡ್ಕೋಬೇಡ್ರಿ. ಸರಿ ಇಲ್ಲಿ ನೋಡ್ರಿ ಆಕಿ ಹೆಣ್ಮಗಳು ಮತ್ತೆ ನೋಡ್ರಿ ನಿಮ್ಮ ಇಷ್ಟ.
ಸರಿ ಇಲ್ಲಂದ್ರೆ ಏನು ಮಾಡ್ತಾರ, ಹೊಡೆದ ಬಿಡ್ತಾರ ಏನು? ಏನು ಭಾರಿ ದಬಾಯಿಸ್ತೀರಿ ಬಿಡ್ರಿ ಹಳ್ಳಿ ಗುಗ್ಗುಗಳು. ಮುಂಜಾನೆ ಎದ್ಗನೆ ಬಂದ್ಬಿಡ್ತಾವ, ಫಾರ್ಮ್ ತುಂಬಾಕ್ ಬರ್ಲಿಲ್ಲ ಅಂದ್ರೆ ಎದಕ್ಕೆ ಬರ್ತಾರ ನೀ? ಅಷ್ಟು ಸಿಟ್ಟು ತಿಳ್ಕೊಬೇಡ್ರಿ ಸರ, ರೊಕ್ಕ ಅರ್ಜೆಂಟ್ ಇತ್ರಿ, ಒಂದು ಸ್ವಲ್ಪ ತೆಗೆದು ಕೊಡ್ರಿ. ನಿಮಗೆ ಅರ್ಜೆಂಟ್ ಇತ್ತು ಅಂದ್ಗನೆ ನೀವು ಬರಬರ್ತಾನೆ ಕೈಯಾಗ ರೊಕ್ಕ ಹಿಡ್ಕೊಂಡು ನಿಂತು ತಗೋರ್ ತಗೋರ್ ಅಂತ ಕೊಟ್ಟು ಬಿಡ್ಲೇ ಏನು? ಭಾರಿ ಆಯ್ತಲ್ಲ ಇದು, ಯಾಕೆ ತಲೆ ತಿನ್ಬೇಡ್ರಮ್ಮ, ಹೋಗ್ರಿ ಆ ಕಡೆ, ಇಲ್ಲಾಂದ್ರೆ ಎಲ್ಲಾರ ತುಂಬ್ಕೊಂಬರ್ರಿ ಫಾರ್ಮು.
ಇಷ್ಟು ಮಾತಾಡಕತ್ತೇನಂದ್ರ ಯಾಕ ಇವನು ಮುಂದಿನ ಭವಿಷ್ಯ ನನ್ನ ಕಣ್ಣು ಮುಂದೆನೆ ಕಾಣಿಸ್ಲಿಕತ್ತದ. ಏನ್ ಮಾಡ್ತಾಳ ಗೊತ್ತಿಲ್ಲ. ಪಿತ್ತ ನೆತ್ತಿಗೆ ಇರ್ತಾರ ಸುಮ್ಮನೆ ನಿಂತಾಳ, ನೆತ್ತಿಗೆ ಇರ್ತಂದ್ರ ತಗೋತಾಳ ಈ ಪರೇಡ್.
ಏ ತಮ್ಮ, ನಿಮ್ಮ ಸಾಹೇಬನ್ ಕರಿ ಹೋಗು. ಯಾಕ್ರಿ ನಮ್ಮ ಸಾಹೇಬನ ಯಾಕೆ ಕರಿಬೇಕ್ರಿ? ಹೇಳ್ದಷ್ಟು ಕೇಳು, ಸುಮ್ ಸೀದಾ ಹೋಗಿ ನಿಮ್ಮ ಸರ್ನ್ ಕರ್ಕೊಂಬಾ. ನಿನಗೇನು ಗೊತ್ತದ, ದೊಡ್ಡ ಭಾರಿ ಇದು ಮಾಡ್ಲಿಕ್ಕೆ ಬಂದಾನ ಇಲ್ಲಿ. ಆರ್ ಬಿ ಐ ರೂಲ್ಸ್ ಹೇಳಂದೇನು ಏನದಂತೇಳಿ? ಏನು ಬ್ಯಾಂಕಿಗೆ ಕಸ್ಟಮರ್ ಬಂದಾಗ ಅವ್ರ ಜೊತೆ ಹೆಂಗ್ ವ್ಯವಹಾರ ಮಾಡ್ಬೇಕನ್ನೋದು ಹೇಳ್ಕೊಡಂದೆ. I P C section ಹೇಳಂದೇನ? ಹೋಗು ಹೋಗು ಮಾರಾಯ, ಹೋಗು, ಕರಿ ಹೋಗಿ ನಿಮ್ಮ ಸಾಹೇಬ್ರನ್ನ. ನಿನ್ನಂತ ನೂರು ಬ್ಯಾಂಕ್ ನೋಡಿನಿ, ನೀ ಎಲ್ಲ ಏನು ನನ್ನ ಮುಂದೆ ಕಲಿಸ್ಲಿಕ್ಕೆ ಬರಬೇಡ ಬಚ್ಚ. ಹೋಗು ನಿಮ್ಮ ಸಾಹೇಬನ್ ಕರಿ ಹೋಗು ಮೊದಲು. ನನ್ನ ಮುಂದೆ ನನಗೆ ಸುಮ್ಮನೆ ಬಿ ಪಿ ಏರ್ಸ್ಬೇಡ, ನನಗೆ ತಲೆ ಕೆಟ್ಟಿತ್ತಂದ್ರೆ ನಾ ಮನುಷ್ಯರಾಗಿರಂಗಿಲ್ಲ. ಸೀದಾ ಕರ್ಕೊಂಬ, ಎಲ್ಲರನ್ನ ಕರ್ಕೊಂಬ, ಯಾರ್ಯಾರದಾರ ಅಂತೇಳಿ. ಅಯ್ಯಪ್ಪ, ಏನು ಡೇಂಜರ್ ಅದಾಳೋ ಮಾರಾಯ, ಹಳ್ಳಿ ಆಕಿ ಏನೂ ಗೊತ್ತಿರಂಗಿಲ್ಲ ಅಂತ ನಾ ತಿಳ್ಕೊಂಡ್ರ ಏನೇನೋ ರೂಲ್ಸ್ ಪಾಲ್ಸ್ ಎಲ್ಲ ಮಾತಾಡ್ತಾಳಲ್ಲ ಹೆಣ್ಮಗಳು.
ಮೇಡಮರ ಪಾಸ್ಬುಕ್ ಕೊಡ್ರಿ. ಎಷ್ಟು? ಇಪ್ಪತ್ತು ಸಾವಿರ ಅಂದ್ರಲ್ರಿ, ತಂದು ಕೊಡ್ತೀನಿ ಕೊಡ್ರಿ. ನೀವು ಬರೀ ಒಂದು ಸಹಿ ಮಾಡಿ ಕೊಟ್ಬಿಡ್ರಿ, ಏನು ಫಾರ್ಮ್ ಗಿರ್ಮ್ ಎಲ್ಲ ನಾ ತುಂಬ್ಕೋತೇನೆ ರೀ ಮೇಡಮರ. ಏ ತಮ್ಮ, ರೊಕ್ಕ ಬೇಡ ನನಗೆ, ನಿಮ್ಮ ಸಾಹೇಬನ್ ಕರಿ. ಇವತ್ತೇನಾರ ಒಂದು ಆಗ ಬಿಡ್ಲಿ. ಹಳ್ಳಿ ಮಂದಿ ಅಂದ್ಗನೆ ಹಿಂಗೆ ನಡ್ಕೋತಿರಲ್ಲ, ನಾವು ಬಟ್ಟಿ ನೋಡಿ ಎಳಿಬೇಡ್ರಪ್ಪ ತಮ್ಮ. ನಾವು ಹಳೆ ಸೀರೆನೇ ಉಟ್ಕೊಂಡಿರ್ಬೋದು, ನಾವು ರೆಡಿ ಆಗ್ಲಾರ್ದ ಮೇಕಪ್ ಮಾಡ್ಕೊಳ್ಳಾರ ತಳಕು ಬಳಕು ಇಲ್ಲಾರ್ದ ನಡೀತಿರ್ಬೋದಾದ್ರ ನಮಗೂ ಎಲ್ಲಾನು ಗೊತ್ತಿರ್ತಾವ. ಹಾ ಓ ಕರಿ ಹೋಗು, ಮೊದಲು ಇದನ್ನ ಇತ್ಯರ್ಥ ಮಾಡ್ತಾನ ನಾ ಬಿಡಂಗಿಲ್ಲ, ನಿಮ್ಮ ಅಸ್ಸನ್ ಕರಿ ಮೊದಲು. ಸಾರಿ ರೀ ಮೇಡಮ್ರ, ಇಷ್ಟು ಸಣ್ಣ ವಿಷಯಕ್ಕೆ ಯಾಕೆ ಸಾಹೇಬ್ರ ತನ ಹೋಗ್ತೀರಿ, ಸುಮ್ಮನೆ ಬ್ಯಾಡ್ರಿ ಪ್ಲೀಸ್, ಕೈ ಮುಗಿತೀನಿ ರೀ, ನನ್ನ ನೌಕರಿ ಪ್ರಾಬ್ಲಮ್ ಆಗ್ತದ ರೀ ಮೇಡಮ್ರ. ಇಷ್ಟು ಹಿಂಗೆ ಕಸ್ಟಮರ್ ಜೊತೆ ಮಾತಾಡಿದ್ರೆ ಇಷ್ಟು ಪ್ರಾಬ್ಲಮ್ ಆಗ್ತದಂತ ಗೊತ್ತಿದ್ರೇ ಹಿಂಗೆ ಮಾತಾಡ್ತೀರಿ. ಮತ್ತೆ ನೀವು ನಿಮ್ಮ ಕೈಯಾಗ ಎಲ್ಲ ಅಧಿಕಾರ ಇತ್ತಂದ್ರೆ ಎಷ್ಟು ನಡ್ಕೋತಿರ್ಬೇಕು ನೀವು. ಹಾ, ನಾ ಏನು ನಿನಗೆ ತ್ರಾಸ ಕೊಡ್ಬೇಕು, ನಿನ್ನ ನೌಕರಿ ಕಳಿಸ್ಬೇಕು ಅನ್ನೋದು ಉದ್ದೇಶ ಇಲ್ಲ. ನೀ ಮಾತಾಡೋ ಮಾತಿಗೆ ಬಂದದ ನನಗೀಗ. ಏನು ನೀ ಮೊದಲು ಚಂದಾಗೆ ಮಾತಾಡೋದು ಕಲಿಬೇಕಲ್ಲ. ಹಾ ಕರಿ ಈಗ ನಿಮ್ಮ ಸರ್ ಕರಿ, ಅಂದ್ರೆ ನಿನಗೊಬ್ಬವನಿಗೆ ಬುದ್ಧಿ ಬಂತಂತಿಕೋ ಇಲ್ಲಿದ್ದ ಎಲ್ಲರೂ ತಿಳ್ಕೊತಾರಂಗ. ಓ ಕರಿ ಹೋಗು ಪ್ಲೀಸ್ ರೀ ಮೇಡಮರ, ಸಾರಿ ರೀ, ಇದನ್ನ ದೊಡ್ಡ ವಿಷಯ ಮಾಡಬೇಡ್ರಿ. ಹಲೋ, ನೀವು ಹಿಂಗೆ ಯಾಕೆ ಮಾಡ್ತೀರಿ ನನಗೆ ಅದೇ ಅರ್ಥ ಆಗಲ್ಲಾಗ್ಯದ. ನಾ ಏನು ಹಳ್ಳಿಯಿಂದ ಬಂದಿನಂದ್ಗನೆ ನನಗೇನು ಗೊತ್ತಿಲ್ಲ ಅಂತ ಅಲ್ಲ ಅಪ್ಪಿ, ನಾ ಪಂಚಾಯತಿ ಚೇರ್ಮನ್ ಇದ್ದೀನಿ, ಬಂದ್ಗಳನ್ನ ಹೇಳಿದ್ನಿ ಅಂದ್ರೆ ಚೇರ್ ಹಾಕಿ ಕೂಡಿಸಿ ರೊಕ್ಕ ತೆಗೆದು ಕೊಡ್ತಿದ್ದೀನಿ ನೀನು. ಆದ್ರ ಬ್ಯಾಡ ಅಂತವೆಲ್ಲ ಮಾಡಬಾರ್ದು, ಇದೊಂದು ಬ್ಯಾಂಕಿಗೆ ಬಂದಿನಂದ್ರ ನಮ್ಮದೆಲ್ಲ ತೋರಿಸ್ಬಾರ್ದಂಗ ಒಂದು ರೆಸ್ಪೆಕ್ಟ್ ಇರಬೇಕು, ಎಲ್ಲರೂ ಅಷ್ಟೇ ಅಂತ ತಿಕ್ಕೊಂಡು ಸಂಬಂಧ ನಾನು ನಿನಗೆ ರಿಕ್ವೆಸ್ಟ್ ಮಾಡ್ಕೊಂಡಿನಿ. ಬಂದ ತಕ್ಷಣ ಏನಂದಿನಿ, ನಮಗೆ ಸುಧಾರ್ಸಂಗಿಲ್ರಿ ಸರ, ಒಂದ್ ಸಹಿ ಮಾಡ್ಕೊಡ್ತೀನಿ ರೀ, ರೊಕ್ಕ ತೆಗೆದು ಕೊಡು ಅಂತ ಹೇಳಿದ್ನೇ ಇಲ್ಲ. ಹಾ ಇನ್ನ ಹೆಂಗ್ ಕೇಳ್ಬೇಕಾಗಿತ್ತು ನಿನಗೆ? ಯಪ್ಪ ಚೇರ್ಮನ್ ಇದ್ದಾರಂತೋ ಮಾರಾಯ ಇವರು, ಎಷ್ಟು ಸಿಂಪಲ್ ಅದಳೋ ಯಪ್ಪ, ನನಗೆ ಗೊತ್ತೇ ಆಗ್ಲಿಲ್ಲಲ್ಲ. ಯಾರು ನೋಡಿ ಕರೆಗೂ ಬಟ್ಟೆ ನೋಡಿ ಎಳಿಬಾರ್ದಪ್ಪ ಮಾರಾಯ. ಮೇಡಮ್ ಸಾರಿ ರೀ ಮೇಡಮ್. ಅಲ್ಲಪ್ಪ, ಬಿದ್ದು ರಿಕ್ವೆಸ್ಟ್ ಮಾಡ್ಕೊಂಡು ಮಾತಾಡೋಣ ನೀವು ಸ್ಟ್ರಾಂಗ್ ಆಗೋದು, ಅವ್ರು ಎದುರಿನವ್ರು ಸ್ಟ್ರಾಂಗ್ ಆದ್ಗನೆ ನೀವು ಬಿದ್ದು ನಡೀದು ಯಾಕೆ ಬೇಕು? ಒಂದೇ ಸಮ ಇದ್ದು ಬಿಡ್ರಲ್ಲ. ಹಾ ಇದು ಈ ಸಲ ಇಲ್ಲಿಗೆ ಬಿಡ್ತೀನಿ, ಭಾಳ ರಿಕ್ವೆಸ್ಟ್ ಮಾಡ್ಕೊಳಕತ್ತಿ ಅಂತೇಳಿ. ಇನ್ನೊಂದ್ಸಲ ನನ್ನ ವಿಷಯ ನನ್ನ ಸಂಬಂಧ ಅಂತಲ್ಲ, ಬೇರೆದವ್ರು ಯಾರ ಜೊತೆನೂ ಈ ತರ ನಡ್ಕೊಂಡೆ ಅಂತಿಕೋ, ಇದನ್ನ ದೊಡ್ಡ ಇಶ್ಯೂ ಮಾಡಿ ನಿನ್ನ ಕೆಲಸದಿಂದನೇ ತೆಗೆದಾಕಿಸ್ತೀನಿ, ಹುಷಾರಾಗಿರು. ಇನ್ನು ಮುಂದೆ ಯಾಕೆ ಮಾಡ್ಲಿ ರೀ ಮೇಡಮರ, ಭಾಳ ಬುದ್ಧಿ ಬಂತ್ರಿ ನನಗೆ, ಸಾರಿ ರೀ. ಎಲ್ಲರ ಹತ್ರ ಚಂದಾಗೆ ನಡ್ಕೋತೀನಿ ರೀ ಇನ್ನು ಮುಂದೆ. ನೋಡಿದ್ರಲ್ರಿ ಹೆಂಗದಂತ, ಅಂಜಿದಿವಂದ್ರ ಅಂಜಿಸ್ತಾರ್ರಿ, ಅಂಜಿಸಿದಿವಂದ್ರ ಅಂಜ್ತಾರ್ರಿ, ಹಿಂಗೆ ಅದ ರೀ ಈ ಕಾಲ. ಎಲ್ಲಾ ಬ್ಯಾಂಕ್ನ್ಯಾಗೂ ಹಿಂಗೆ ಇರ್ತಾರ, ಹಿಂಗೆ ನಡ್ಕೋತಾರ ಅಂತನೂ ನಾ ಹೇಳಿಕತ್ತಿಲ್ರಿ. ಆಮೇಲೆ ಗ್ರಾಹಕರನು ಅಷ್ಟು ಚಲೋ ಇರ್ತಾರಂತನೂ ನಾ ಹೇಳಂಗಿಲ್ರಿ. ಅವರು ಸಿಡಕ್ ಮಾಡ್ತಿರ್ತಾರ, ಇವರು ಸಿಡಕ್ ಮಾಡ್ತಿರ್ತಾರ, ಅವ್ರಿಗೂ ಕೆಲಸದೊಳಗೆ ನೂರ ಎಂಟು ಟೆನ್ಷನ್ ಇರ್ತದ, ಅದಕ್ಕೆ ಗ್ರಾಹಕರನ್ನು ಸಹಕರಿಸ್ಬೇಕಾಗ್ತದ. ಆದ್ರೆ ಗ್ರಾಹಕರು ಬಂದಾಗನು ಅವ್ರಿಗೆ ಒಂದ್ ಸ್ವಲ್ಪ ನಾಲೆಜ್ ಇರಂಗಿಲ್ಲ ಬ್ಯಾಂಕ್ ಬಗ್ಗೆ ಅಂದಾಗ ನೀವು ಅವ್ರ ಬಗ್ಗೆ ಸಹನೆ ರೀತಿಯಿಂದ ಮಾಹಿತಿ ಕೊಡೋದನ್ನು ಒಳ್ಳೇದು ಅಂತ ನನ್ನ ಅಭಿಪ್ರಾಯ ನೋಡ್ರಿ. ಇದನ್ನು ಯಾರ್ದು ಮನಸ್ಸು ನೋಯಿಸ್ಬೇಕು ಅಂತ ಮಾಡಿದ ವಿಡಿಯೋ ಅಲ್ಲ, ಈ ಥರದ ನಡೀತಿರ್ತಾವ ಅನ್ನೋ ಸಲುವಾಗಿ ಮಾಡಿದ್ದದ. ಏನಾದರೂ ತಪ್ಪಾಗಿದ್ರ ದಯವಿಟ್ಟು ಕ್ಷಮೆ ಇರ್ಲಿರಿ.
ನೀವು ಬ್ಯಾಂಕಿಗೆ ಹೋದಾಗ ಈ ಥರದ ಅನುಭವ ಏನಾರು ಆಗಿದ್ದು ಅಂದ್ರೆ ಕಮೆಂಟ್ ಮಾಡಿ ಹೇಳ್ರಿ.
ಈ ವಿಡಿಯೋ ಇಷ್ಟ ಆಗಿತ್ತಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ, ಲೈಕ್ ಮಾಡ್ರಿ, ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡ್ರಿ.
ಎಲ್ಲರಿಗೂ ಧನ್ಯವಾದಗಳು.